ಹೆಲ್ತ್ ಇಶ್ಯೂಸ್ ಅಷ್ಟು ಇತ್ತು ಗುರುಮ, ಪ್ರತಿ ತಿಂಗಳು ಹೆಲ್ತ್ ಇಶ್ಯೂಸ್. ನಂಗೆ ಇನ್ನ ಏನೂ ದಾರಿ ಇಲ್ಲ ಅಂತ ಹೇಳಿ ದೇವ್ರ ಹತ್ರ ಅಳುವಾಗ ನಂಗೆ ಈ ಅಂತರ್ಮನದ್ದು ಗೊತ್ತಾದದ್ದು ಗುರುಮ.
ಆಮೇಲೆ ನಂತರ ಇವಾಗ 2 ವರ್ಷದಿಂದನೇ ಗೊತ್ತಿದ್ದು ಮಿಸ್ಟೇಕ್ ಮಾಡಿ ತಪ್ಪು ಯಾರು ಮಾಡ್ಬಾರ್ದು ಅಂತ ನನ್ಗೆ ಗೊತ್ತಾಗಿದ್ದವ್ರಿಗೆ ಎಲ್ರಿಗೂ ಹೇಳ್ತಿರ್ತೀನಿ ನಾನು.
100% ಅವಳು ತುಂಬಾ ಸ್ಟೇಜ್ ಫಿಯರ್ ಇತ್ತು. ಇವಾಗ ಎಲ್ಲ ಬಿಟ್ಬಿಟ್ಟು ಅವಳೇ ಇವಾಗ ಎಲೆಕ್ಷನ್ ನಿಂತು CR ಆಗಿದ್ದಾಳೆ. ಎಲ್ಲಾ ಕಡೆ ಹೋಗಿ ಮಾತಾಡ್ತಾಳೆ, ಚೆನ್ನಾಗಿ ಓದ್ತಾ ಇದ್ದಾಳೆ ಗುರುಮ. ಎಲ್ಲ ನಿಮ್ಮ ಆಶೀರ್ವಾದ.
ಈ ತರ ಎಲ್ಲ ತುಂಬಾನೇ ಆಶ್ಚರ್ಯ, ನಂಗೆ ನೆನ್ಸ್ಲಿಕ್ಕೆ ಆಗದ್ದು ಇಲ್ಲ ನಡೀತಾ ಇದೆ ನನ್ನ ಲೈಫಲ್ಲಿ ಗುರುಮ.
ಐಡಿಯಲ್ ವುಮೆನ್ ತರ ನೀವು. ಆಕ್ಚುಲಿ ಮೆನ್ಗೂ ಅಷ್ಟೇ, ವುಮೆನ್ಗೂ ಅಷ್ಟೇ, ಏನ್ ಭೇದ ಭಾವ ಇಲ್ಲ. ನಿಮ್ಮಿಂದ ಕಲಿಯೋದು ನಮ್ಗೆ ಪ್ರೊಫೆಷನಲ್ ಲೈಫ್ ಅಲ್ಲಿ ಈ ತರ ಅಡಾಪ್ಟ್ ಮಾಡ್ಕೊಂಡ್ರೆ ನಿಮ್ ತರ ಒಂದು ಕಂಟ್ರೋಲ್ ಸ್ಪೀಚ್, ಕಂಟ್ರೋಲ್ ಟಾಕ್ ಎಲ್ಲ ಒಂಥರ ತುಂಬಾ ನಮ್ಗೆ ಅನ್ಸುತ್ತೆ, ಹೌದು ಈ ತರ ಕ್ವಾಲಿಟೀಸ್ ನಾವು ಅಡಾಪ್ಟ್ ಮಾಡ್ಕೊಬೇಕು.
ಮತ್ತೆ ಎಲ್ರು ನನ್ನ ಫ್ಯಾಮಿಲಿಯಲ್ಲಿ ಕೇಳ್ತಾರೆ, ನೀನು ಈಗ ಹೆಲ್ತ್ ಅಲ್ಲೆಲ್ಲ ತುಂಬಾ ಹುಷಾರಿದ್ಯಲ್ಲ, ನಿಂಗೇನ್ ಪ್ರಾಬ್ಲಮ್ ಇಲ್ಲಲ್ಲ, ಹೇಗೆ, ಏನ್ ಮಾಡ್ತಾ ಇದೀಯಾ?
ಯಾವ್ದೋ ಒಂದ್ ಏನೋ ಒಂದ್ ಕಲ್ಸೋ ಬದ್ಲು ಇಂಥದೊಂದ್ ಕಲ್ಸಿದ್ರೆ ಅದು ನಮ್ ಲೈಫಿಗೆ ಒಳ್ಳೇದಾಗತ್ತೆ ಅಂತ.
ಪೀರಿಯಡ್ ಟೈಮ್ ಬಂದ್ರಂತೂ ಡ್ರಿಪ್ಸ್ ಕಂಪಲ್ಸರಿ ಹಾಕೋಬೇಕಿತ್ತು. ಇವಾಗ ನನಗೂ ಅದ್ ಮೇಡಮ್ ತರ ಏನು ಪ್ರಾಬ್ಲಮ್ ಇಲ್ಲ, ಹೆಲ್ತಿ ಆಗಿದ್ದೀನಿ.
ನಮ್ಮನೆಯವರು ಅಷ್ಟೇ, ಫಸ್ಟಿಗೆ ಆ lalitha sahasranama ಏನೋ ಅಂತ ಅಷ್ಟೇ ಇದ್ದಿದ್ದು. ಬಟ್ ಇವಾಗ ಅವ್ರಿಗೇನೆ ಏನೋ ಒಂಥರ ಇವತ್ತು ಕ್ಲಾಸ್ ಇತ್ತ, ಏನ್ ಹೇಳ್ಕೊಟ್ರು ಅಂತ ಅಷ್ಟು ಕ್ಯೂರಿಯಾಸಿಟಿಯಿಂದ ಬಂದ್ ಕೇಳ್ತಿರ್ತಾರೆ.
ಕೋಪನ ಕೇಳೋದು ಕೇಳಿಸ್ಕೊತೀನಿ, ಯಾರಾದ್ರೂ ಏನಾರು ಅಂತಿದ್ರೆ ಆಮೇಲೆ ಸುಮ್ಮನೆ ಆಗ್ಬಿಡ್ತೀನಿ. ಅದು ಸ್ವಲ್ಪ ಇಂಪ್ರೂವ್ ಆಗಿದ್ದೀನಿ, ಅದರಿಂದ ನನಗೆ ಸ್ವಲ್ಪ ನೆಮ್ಮದಿ ಕೂಡ ಸಿಕ್ಕಿದೆ.
Thank you Antarmana team ಕೂಡ, ಎಲ್ರು ಎಷ್ಟು ಆರ್ಗನೈಸ್ ಮಾಡಿ ಮಾಡ್ತಾ ಇದ್ದೇವೆ.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನನ್ ಮಗ 3.5 ವರ್ಷ, ಅವನಿಗೆ ಮಾತಾಡಕ್ಕೆ ಬರ್ತಾ ಇರ್ಲಿಲ್ಲ. ಅವ್ರಿಗೆ ಅಮ್ಮ ಬಿಟ್ರೆ ಬೇರೆ ಏನು ಮಾತಾಡ್ತಿರ್ಲಿಲ್ಲ ಅವನು. ನನ್ ಸಿಸ್ಟರ್, ನೀವು ಕುಬೇರ ಲಕ್ಷ್ಮಿದು ಗ್ರೀನ್ ಕುಂಕುಮ ಕೊಟ್ಟಿದ್ರಲ್ಲ, ಅದು ಮಾತಾಡಕ್ ಬರ್ದಿದ್ರೆ ಮಕ್ಳಿಗೆ ಗಂಟ್ಲಿಗೆ ಹಚ್ಬೇಕಂತ ಹೇಳಿದ್ರಿ. ನಾನು ಒಂದ್ 2-3 ಡಾಕ್ಟರ್ಗೆಲ್ಲ ತೋರ್ಸಿದ್ದೆ ಅವ್ನಿಗೆ, ಅದು ಮಾತ್ ಬರ್ತಾ ಇಲ್ಲ ಅಂತ. ಅವರೆಲ್ಲ ಚೆಕ್ ಮಾಡ್ಬಿಟ್ಟು ಏನು ಪ್ರಾಬ್ಲಮ್ ಇಲ್ಲ, ನಿಧಾನ ಮಾತಾಡ್ತಾನೆ ಅಂತ ಹೇಳಿದ್ರು. ಒಬ್ನೇ ಮಗ, ಇವರೆಲ್ಲ ಹಿಂಗ್ ಮಾತಾಡ್ತಾರ ಅಂತ ಫೀಲ್ ಆಗ್ತದೆ. ಅವ್ರ ಮುಂದೆ ಏನು ಹೇಳಕ್ ಆಗ್ತಿರ್ಲಿಲ್ಲ, ಒಳಗಡೆ ಫೀಲ್ ಆಗೋದು. ಆಮೇಲೆ ಡೈಲಿ ನನ್ಗೆ ಅದು ಕುಂಕುಮ ಕೊಟ್ಟಿದ್ರು, ನಾನು ಡೈಲಿ ಅಲ್ಲಿ ಗಂಟಲಿಗೆ ಹಚ್ತಾ ಇದ್ದೆ. ಈಗ ಎಷ್ಟು ಸ್ಪಷ್ಟವಾಗಿ ಮಾತಾಡ್ತಾನೆ ಅಂದ್ರೆ ಅಷ್ಟು ಚೆನ್ನಾಗಿ ಮಾತಾಡ್ತಾನೆ. ಶ್ಲೋಕ ಹೇಳ್ಕೊಟ್ರೆ ಹೇಳ್ತಾನೆ, ಚೆನ್ನಾಗಿ ಮಾತಾಡ್ತಾನೆ ಗುರುಮ. ಏನು ಒಂದ್ ಸ್ವಲ್ಪನೂ ಮಿಸ್ಟೇಕ್ ಮಾಡಲ್ಲ, ಚೆನ್ನಾಗಿ ಮಾತಾಡ್ತಾನೆ. ಆ ಮಕ್ಳು ಅವಾಗ ಹೇಳ್ತಾ ಇದ್ರಲ್ಲ ತಗ್ಗಿಸ್ಕೊಂಡು, ಅದಕ್ಕೆ ಅವ್ರಿಗೆ ಯೂಸ್ ಆಗುತ್ತೇನೋ ಇನ್ಫಾರ್ಮೇಶನ್ ಅಂತ ನಾನು ಹೇಳ್ತಾ ಇದ್ದೀನಿ. ಚೆನ್ನಾಗಿ ಮಾತಾಡ್ತಾನೆ ಈಗ ನನ್ ಮಗ ಅವನು. ನಾವ್ ಹಚ್ಚಿ ಒಂದ್ ತಿಂಗ್ಳು ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಒಂದ್ ತಿಂಗ್ಳಿಗೆ ಅವ್ನು ಚೆನ್ನಾಗಿ ಮಾತಾಡಕ್ ಶುರು ಮಾಡ್ದ. ಈಗ ಡೈಲಿ ಆಗು ಡೈಲಿ ಹಚ್ತೀನಿ ನನ್ಗೆ ಇವಾಗುನು ಅವ್ನ್ ಡೈಲಿ ಹಚ್ತೀನಿ ನಾನು ಅದನ್ನ ಗಂಟ್ಲಿಗೆ. ಇನ್ನ ಒಂದು ಗುರುಮ, ನನ್ ಮಗಳು ಅವಳು ಕ್ಲಾಸ್ ಅಲ್ಲಿ ಎಲೆಕ್ಷನ್ ಅಲ್ಲಿ ನಿಂತ್ಕೊಂಡು CR ಆಗಿದ್ದಾಳೆ. ನೀವ್ ಹೇಳಿದ್ರಲ್ವ ಅದ ತಾಯಿದು ಸಹಸ್ರನಾಮ ಕಲ್ತ ನಾಯಕತ್ವ ಗುಣ ಬರುತ್ತೆ ಅಂತ, ಅದು 100% ಅವಳು ತುಂಬಾ ಸ್ಟೇಜ್ ಫಿಯರ್ ಇತ್ತು. ಇವಾಗ ಎಲ್ಲ ಬಿಟ್ಬಿಟ್ಟು ಅವಳೇ ಇವಾಗ ಎಲೆಕ್ಷನ್ ನಿಂತು CR ಆಗಿದ್ದಾಳೆ. ಎಲ್ಲಾ ಕಡೆ ಹೋಗಿ ಮಾತಾಡ್ತಾಳೆ, ಚೆನ್ನಾಗಿ ಓದ್ತಾ ಇದ್ದಾಳೆ ಗುರುಮ. ಎಲ್ಲ ನಿಮ್ಮ ಆಶೀರ್ವಾದ. ಎಲ್ಲಾ ರೀತಿನೂ ನನ್ಗೂ ಮನೇಲಿ ಎಲ್ಲಾ ರೀತಿನೂ ಒಳ್ಳೇದಾಗಿದೆ. ನನಗೆ ಟೈಮ್ ಇಲ್ದಿರೋಷ್ಟು ಕೆಲ್ಸಗಳು ಸಿಕ್ಕೈತೆ. ಅದಕ್ಕಂತೂ ಅಮ್ಮನವ್ರಿಗೆ ನನ್ ಎಷ್ಟು ಖುಷಿ ಹೇಳ್ತೀನೋ ಗೊತ್ತಿಲ್ಲ, ಅಷ್ಟು ಖುಷಿಯಾಗಿದ್ದೀನಿ ಗುರುಮ. ನಮ್ಗೆಲ್ಲ ನೀವ್ ಹೇಳ್ದಂಗೆ ಒಳ್ಳೇದೇ ಆಗ್ತಾ ಇದೆ ಗುರುಮ, ಆರಾಮಾಗಿದ್ದೀವಿ. ಆಸ್ಪತ್ರೆ ನನಗೂ ಆಸ್ಪತ್ರೆ ತಂಟಿಲ್ಲ, ಮಾತಾಡ್ತಿದೆ ಸುಸ್ತು ಸುಸ್ತು ಲೋ BP ಅನ್ಬಿಟ್ಟು ನಾನು ಡ್ರಿಪ್ಸ್ ಹಾಕೋತಾ ಇದ್ದೆ ಮೇಡಮ್ ಹೇಳ್ದಂಗೆ. ಯಾವಾಗ್ಲೂ ತಿಂಗಳಿಗೆ ಒಂದ್ಸಲಿ ಡ್ರಿಪ್ಸ್ ಹಾಕೊಳ್ಳಿಲ್ಲ ಅಂದ್ರೆ ಎದೊಳಕ್ಕೆ ಆಗ್ತಿರ್ಲಿಲ್ಲ. ಪೀರಿಯಡ್ ಟೈಮ್ ಬಂದ್ರಂತೂ ಡ್ರಿಪ್ಸ್ ಕಂಪಲ್ಸರಿ ಹಾಕೋಬೇಕಿತ್ತು. ಇವಾಗ ನನಗೂ ಅದ್ ಮೇಡಮ್ ತರ ಏನು ಪ್ರಾಬ್ಲಮ್ ಇಲ್ಲ, ಹೆಲ್ತಿ ಆಗಿದ್ದೀನಿ. 5 ಆಪರೇಷನ್ ಆಗಿದೆ ಗುರಮ್ಮ, ನನಗೆ ಓಡಾಡಕ್ಕೆ ಆಗ್ತಿರ್ಲಿಲ್ಲ, ಬೆನ್ನೋವು ಜಾಸ್ತಿ ಕುತ್ಕೊಳಕ್ ಆಗ್ತಿರ್ಲಿಲ್ಲ. ಇವಾಗ ಬೆನ್ನೋವು ಇಲ್ಲ ಏನಿಲ್ಲ, ಆರಾಮಾಗಿದ್ದೀನಿ. ಕೆಲ್ಸಗಳು ಮಾಡ್ತೀನಿ, ಮನೇಲಿ 5 o'clock ಎಲ್ಲ ಕೆಲಸ ಮಾಡ್ಬಿಟ್ಟು ಹೋಗ್ತೀನಿ. ನನ್ಗೇನು ಸುಸ್ತು ಅನ್ಸೋದೇ ಇಲ್ಲ, ಇನ್ನ ಮಾಡ್ಬೇಕು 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 ಅನ್ಸುತ್ತೆ. ಗುರುವಮ್ಮ ನೋಡಿ ಕರೆಕ್ಟ್ ಆಗಿ ನನಗೆ ನನ್ ತಪ್ಪು ಮಾಡಿ ನಂಗೆ ಕರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ ಅಂತ ಇನ್ ಅದೇ ಹೇಳ್ತಾ ಇದೀನಿ ಗುರುಮ್ಮ. ಇನ್ನು ಆದಷ್ಟು ಕಡಿಮೆ ಕಮ್ಮಿ ಮಾತಾಡ್ತೀನಿ, ಕೆಟ್ಟ ಮಾತಾಡೋದನ್ನ. ಅವಳ ಜೊತೆ ಏನ್ ಹೇಳ್ತಾರೆ ಆಕ್ಷನ್, ಹೆಂಗ್ ನಾನು ಹೆಂಗ್ ಆಕ್ಷನ್ ಕೊಡ್ತೀನಿ ಹಂಗೆ ನೀವು ಪೊಲೈಟ್ ಆಗಿ ಮಾತಾಡಿದ್ರೆ ಒಳ್ಳೇದೇ ಆಗುತ್ತೆ. ನಾನು ಪೊಲೈಟ್ ಆಗಿ ಆದಷ್ಟು ಪೊಲೈಟ್ ಆಗಿ ಹ್ಯಾಂಡಲ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಇನ್ನ ಒಂದು ಗುರುಮ, ನೀವ್ ಅವಾಗ್ಲೇ ಹೇಳಿದ್ರಿ ನಮ್ಗೆಲ್ಲಾ ಗೊತ್ತು ಅಂತ ಅಹಂಕಾರ ಅಂತ. ಮೋಸ್ಟ್ಲಿ ನಮ್ಗೆ ಜಾಸ್ತಿ ಇದೆ ಅನ್ಸುತ್ತೆ, ಯಾಕೆ ಡಿಗ್ರಿ ಮಾಡಿರ್ತೀವಿ, ಡಬಲ್ ಡಿಗ್ರಿ, ನಮ್ಗೆಲ್ಲಾ ಗೊತ್ತು ಅಂತ. ನಾವು ಗಣೇಶನ್ ಸುಮ್ನೆ ನೋಡ್ತಾ ಇದ್ವಿ. ನಿಜ ಇದುವರೆಗೂ ನನ್ಗೆ ಗಣೇಶನ್ಗೆ ಅದು ಅಗ್ಲ ಕಿವಿ ಯಾಕಿದೆ, ಚಿಕ್ಕ ಕಣ್ಣು ಯಾವ್ದಿದೆ, ಏನಕ್ಕಿದೆ ಅಂತ ಗೊತ್ತಿರ್ಲಿಲ್ಲ. ನೀವ್ ಹೇಳಿದ್ಮೇಲೆ ಅದು ಗೊತ್ತಾಯ್ತು, ನಾವೇನು ಕಲ್ತಿಲ್ಲ, ನಾವ್ ಕಲ್ತಿರೋ ಝೀರೋ, ಸುಮ್ನೆ ಡಿಗ್ರಿ ಅದಷ್ಟೇ. ನಿಮ್ಮ ಹತ್ರ ತುಂಬಾ ಇದೆ ಗುರುಮ, ನಿಜ. ಅದು ಜಾಸ್ತಿ ಕೇಳಿಸ್ಕೋಬೇಕು, ಕಮ್ಮಿ ನೋಡ್ಬೇಕು, ಕಮ್ಮಿ ಮಾತಾಡ್ಬೇಕು. ನಿಮ್ಗೆ ನಿಮ್ ಹತ್ರ ನಾವು ಸೇರ್ಕೊಂಡ್ರೆ ಯಾವ್ದೋ ಜನ್ಮದ ಪುಣ್ಯ ಗುರುಮ. ನಿಜ ಕ್ಲಾಸ್ ಅಂದ್ರೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಅಪ್ಪ ಕ್ಲಾಸ್ ಇದೆ ಬೇಗ ಹೋಗ್ಬೇಕು ಬೇಗ ಹೋಗ್ಬೇಕು. ಅಕಾಡೆಮಿಯಿಂದ 5 ನಿಮಿಷ ಬೇಗ ಹೊರಟಿದೀನಿ. ನಮ್ಮನೆಯವ್ರು ಕರ್ಕೊಂಡ್ ಬರ್ತಾರೆ, ಏ ಕ್ಲಾಸ್ ಇದೆ ಬೇಗ ಬಾ, ಕ್ಲಾಸ್ ಇದೆ ಬೇಗ ಬಾ. ನಮ್ಮನೆಯವ್ರು ಸಪೋರ್ಟ್ ಮಾಡ್ತಾರೆ ಗುರುಮ. ಮುಂಚೆ ಎಲ್ಲ ಹೇಳ್ತಾ ಇದ್ರು ನನ್ ಮಗಳಿಗೆ, ಯಾಕೆ ಅಲ್ಲಿ ಕಾಸು ಕೊಟ್ಟು ಕಲಿಬೇಕು lalitha sahasranama, ನಿನ್ಗೆ ಟಿವಿ ಮೊಬೈಲ್ ಅಲ್ಲಿ ಬರುತ್ತಲ್ಲ ಕೇಳ್ಕೊಂಡ್ ಕಲ್ತ್ಕೊಳ್ಳಿ ಅಂತ. ಅದಕ್ಕೆ ಮಗ್ಳು ಹೇಳಿದ್ದು, ಬುಕ್ಸ್ ಇದೆ ತಾನೆ, ಯಾಕೆ ಮತ್ತೆ ಸ್ಕೂಲಿಗೆ ಹೋಗ್ಬೇಕು, ಯಾಕೆ ಟೀಚರ್ ಬೇಕು, ಹಂಗೆ ಕಲ್ತ್ಕೋಬಹುದು ತಾನೆ ನಾವು, ಟೀಚರ್ ಯಾಕ್ ಬೇಕು? ಅದಕ್ಕೆ antarmana ದಲ್ಲಿ ಮ್ಯಾಮ್ ಹೇಳ್ಕೊಡೋದು, ನಾವು ತಪ್ಪ ತಪ್ಪು ಹೇಳ್ತೀವಿ, ಅದನ್ನ ಕರೆಕ್ಟ್ ಆಗಿ ಹೇಳ್ತಾರೆ. ಬರೀ ಓದೋದ್ ಮಾತ್ರ, ಅಲ್ಲಿ ಓದೋದ್ ಮಾತ್ರ ಹೇಳ್ಕೊಡಲ್ಲ, ಲೈಫಲ್ಲಿ ಹೆಂಗಿರ್ಬೇಕು ಅಂತ ಗುರುಅಮ್ಮ ಹೇಳ್ಕೊಡ್ತಾರೆ ಅಂತ. ಅವ್ರ ಅಪ್ಪನ್ಗೆ ಅವಳು ಟೀಚ್ ಮಾಡ್ತಾ ಇದ್ದಲ್ಲ, ಅದ್ ನನ್ಗೆ ಇಷ್ಟ ಆಯ್ತು ಗುರುಅಮ್ಮ. ನನ್ಗೆ ನಾನ್ ಟೀಚರ್ ಗೊತ್ತಿಲ್ಲ, ಅವಳು ಹೇಳ್ತಾಳೆ ಹೌದು ಬುಕ್ಸ್ ಇದೆ, ಬುಕ್ಸ್ ಓದ್ಕೋಬೋದಲ್ಲ, ಯಾಕೆ ಸ್ಕೂಲ್ಗೆ ಹೋಗ್ತೀವಿ, ಯಾಕೆ ಟೀಚರ್ ಇಟ್ಟಿದ್ದಾರೆ ಹಂಗೆ ಇಲ್ಲೂನು ಅಂತ. ತುಂಬಾ ಒಳ್ಳೇದಾಗೈತೆ ಗುರುಅಮ್ಮ. ಏನ್ ಕಷ್ಟ ಬಂದ್ರು ಅದ್ ಕಷ್ಟ ಅನ್ಸೋದಿಲ್ಲ ನನ್ಗೆ, ಅಯ್ಯೋ ಇಷ್ಟೇ ಹಾ ಗುರುಅಮ್ಮನವ್ರ ಆಶೀರ್ವಾದ, ತಾಯಿ ಕೃಪೆ ಇದೆ, ನಡೆಯುತ್ತೆ, ಏನೋ ಒಂದ್ ಒಳ್ಳೇದಾಗೆ ಆಗುತ್ತೆ. ಇವಾಗ ಕಷ್ಟ ಬಂದಿದ್ರೆ ಸುಖ ಬಂದೇ ಬರುತ್ತೆ. ರಾತ್ ಬೆಳಕಿದ್ದಂಗೆ ಕತ್ಲೆ, ಕತ್ಲೆ ಇದ್ದಾಗ ರಾತ್ ಬೆಳಗ್ಗೆ ಆಗ್ಲೇಬೇಕು. ಹಾಗೆ ಮನೆಯವ್ರಿಗೆಲ್ಲ ನಾನೇ ಏನಾಗಲ್ಲ ಅಷ್ಟೇ ತಾನೇ, ಏನಾಗಲ್ಲ ಮುಂದೆ ಹೋಗೋಣ. ನಮ್ಮ ಮನೆಯವ್ರಿಗೂ ಬೇಕಾದಷ್ಟು ಕೆಲ್ಸಗಳು ಸಿಕ್ಕೈತೆ. ನಾವು 5 ವರ್ಷದಿಂದ ಟ್ರೈ ಮಾಡ್ತಾ ಇದ್ವಿ BBMP ಇದು ಕಾಂಟ್ರಾಕ್ಟ್ ಬೇಕಂತ, 5 ವರ್ಷದಿಂದ ಸಿಕ್ಕಿಲ್ಲ ಗುರಮ್ಮ. ಈ ವರ್ಷ ನಮ್ಗೆ ಕಾಂಟ್ರಾಕ್ಟ್ ಸಿಕ್ಕಿದೆ ನಮ್ಮ ಮನೆಯವ್ರಿಗೆ. ನನ್ಗೆ ಅದೊಂದು ಖುಷಿ ವಿಷಯ. ನಾನು ನಮ್ಮ ಮನೆಯವ್ರು ತುಂಬಾ ಬಿಸಿ, ಮನೇಲಿ ಕುತ್ಕೊಳ್ಳೋಕ್ಕೂ ಟೈಮ್ ಇಲ್ಲ, ನಮ್ಗೆ ಮಾತಾಡೋಕ್ಕೂ ಟೈಮ್ ಇಲ್ಲ. ದೇವ್ರು ಅಷ್ಟೊಂದು ಕೆಲ್ಸಗಳನ್ನ ನಮಗೆ ಕೊಟ್ಟಿದ್ದಾರೆ, ಅದಕ್ಕಾಗಿ ನಾನು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. 5 ವರ್ಷದಿಂದ ಮನೇಲೇ ಇದ್ರು, ಏನು ಕೆಲ್ಸ ಇಲ್ಲದೆ. ಇವಾಗ ಅವರು ಬಿಸಿ, ನಾನು ಬಿಸಿ ಗುರುಮ. ನಾವು ಅಂತರ್ ಮನೆಗೆ ಸೇರ್ಕೊಂಡ್ಮೇಲೆ ಸ್ವಂತ ಇಲ್ಲಿ ಬೆಂಗಳೂರಲ್ಲಿ ಸ್ವಂತ ಮನೆನೂ ತಗೊಂಡ್ವಿ.
ಊರಲ್ಲಿನೂ ಸೈಟ್ ತಗೊಂಡು ಅಂಗಡಿಗಳೆಲ್ಲ ಕಟ್ಸಿದ್ವಿ. ನಮ್ಗೆಲ್ಲ ಒಳ್ಳೇದಾಗಿದೆ ಗುರುಮ. ನಮ್ಗಂತೂ ನಮ್ ಜೀವನಕ್ಕೆ ಸಾಕಾಗೋಷ್ಟು ಅಮ್ಮ ಕೊಟ್ಬಿಟ್ಟಿದ್ದಾರೆ. ನಾವ್ ಎಕ್ಸ್ಪೆಕ್ಟೇ ಮಾಡ್ಲಿಲ್ಲ ಗುರುಮ, ಅಷ್ಟು ಕೈ ತುಂಬಾ ನಮ್ಗೆ ಕೊಟ್ಬಿಟ್ಟಿದ್ದಾರೆ. ಅದಕ್ಕಾಗಿ ನಿಮ್ಗೆ ಧನ್ಯವಾದ ಗುರು, ಲಲಿತಮ್ಮನವ್ರಿಗೆ ಧನ್ಯವಾದ ಗುರುಮ. ಹೌದು, ಬೇರೆ ಬೇರೆ ಕ್ಲಾಸಸ್ ಸೇರ್ಕೋತೀನಿ. ಒಟ್ಟಾರೆ ನನ್ ಲೈಫ್ ಇರೋವರೆಗೂ ನಿಮ್ ಕಾಂಟ್ಯಾಕ್ಟ್ ಅಲ್ಲಿ ಇರ್ಬೇಕು ಅಂತ ನಾನು ಡಿಸೈಡ್ ಮಾಡ್ಬಿಟ್ಟಿದ್ದೀನಿ.
ಇವತ್ತು ನಾನು ತಿಳ್ಕೊಂಡಿರೋ ಗುರುಮ, ಅದೇ ಒಂದ್ ವಿಷಯ ಬಂದು ಭಾವ. ನಾವ್ ಹೆಂಗೆ ನಮ್ಮನ್ನ ಬೇರೆಯವರು ಅಡ್ರೆಸ್ ಮಾಡೋಗ ಒಂದು ಪ್ರೀತಿಯಿಂದ ಅಡ್ರೆಸ್ ಮಾಡಿದ್ರೆ ನಮ್ ರಿಯಾಕ್ಷನ್ ಹಂಗೆ ಪ್ರೀತಿಯಾಗಿರುತ್ತೆ. ಸೊ ನ್ಯಾಚುರಲಿ ನಾವು ಪೂಜೆ ಕೂತಾಗ ಶ್ಲೋಕ ಹೇಳುವಾಗ ನಮ್ದು ಆ ಭಾವ ಇರ್ಬೇಕು ಒಳಗಡೆ. ಒಂದೊಂದ್ಸತಿ ಆ ಭಾವ ಇಲ್ಲ ಇರೋದಿಲ್ಲ, ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಗೊತ್ತಾಗುತ್ತೆ ನನ್ ಅಂದ್ರೆ ನಾವು ಈ ತರ ಹೇಳಿದ್ರೆ ಹೆಂಗಾಗುತ್ತೆ ಅಂತ. ಅದು ಇವತ್ತು ನನ್ಗೆ ಅದು ಮ್ಯಾಚ್ ಆಯ್ತು, ಕೋಇನ್ಸೈಡ್ ಆಯ್ತು. ಶ್ಲೋಕ ಸಹಸ್ರನಾಮ ಹೇಳೋಕ್ ಮುಂಚೆನೆ ಅದೊಂದು ಭಾವ ಇರ್ಬೇಕು, ದೇವ್ರನ್ನ ನಾವು ಹೆಂಗೆ ಮೆಚ್ಚಿಸ್ಬೇಕು, ಯಾವ ತರ. ಸೊ ನಾವ್ ಹೆಂಗೆ ಎಕ್ಸ್ಪೆಕ್ಟೇಷನ್ಸ್ ಮಾಡ್ತೀವಿ ಹಂಗೆ ಇರುತ್ತೆ ಅಂತ ಅದೊಂದೇ. ಮತ್ತೆ ಇನ್ನೊಂದು ಬಂದು ಗುರುಮ, ನಾವು ಎಲ್ಲ ಹೇಳಿದ್ರು ಓದೋಗ ಅರ್ಪಿತ್ ಅವ್ರು ಹೇಳಿದ್ರು ಅನ್ಸುತ್ತೆ ಸ್ಟಾರ್ಟಿಂಗ್ ಅಲ್ಲಿ, ಶ್ಲೋಕ ಓದಾಗ ಓದ್ಮೇಲೆ ತಪ್ಪಾಗಿದ್ರೆ ಅಂತ ಅನ್ಕೊಂತೀವಿ, ಬಟ್ ಆಗಿರುತ್ತೆ. ಯಾರು 100% ಚೆನ್ನಾಗಿ ಹೇಳಕ್ ಆಗ ಚಾನ್ಸಸ್ ಇಲ್ಲ. ಅದು ಅಷ್ಟು ಆಕ್ಯುರೇಟ್ ಆಗಿ ಹೇಳ್ಬೇಕಂದ್ರೆ ನಾವು ಫುಲ್ ಗ್ರೇಟ್ ಹ್ಯೂಮನ್ ಬೀಯಿಂಗ್ ಆಗಿರ್ಬೇಕು, ಒಂದು ನೀವಾಗಿರ್ಬೇಕಿಲ್ಲ, ನಾವು ನಿಮ್ ಲೆವೆಲ್ ರೀಚ್ ಆಗ್ಬೇಕು. ಸೊ ಅಲ್ಲಿ ಆಗಿಲ್ಲ ಅಂದ್ರೆ ಡೆಫಿನೆಟ್ಲಿ ಇಂದ ತಪ್ಪು ಆಗೇ ಆಗುತ್ತೆ. ನೀವು ಒಮ್ಮೆ ಒಂದು ಧ್ಯಾನದಲ್ಲಿ ಹೇಳಿದ್ರಿ, 64 ಕೋಟಿ ಯೋಗಿನಿಗಳು ಕುಂತಿ ಕೇಳ್ತಾರೆ, ನಾವು ಹೋದಾಗ ಅಷ್ಟು ನಾವು ಏನೋ ತಪ್ಪಿಲ್ಲ ಹೇಳ್ಬೇಕು, ಅವ್ರನ್ನ ಮೆಚ್ಚಿಸ್ಬೇಕು, ಅಷ್ಟು ಈಸಿ ಇಲ್ಲ, ಇವ್ರನ್ನೆಲ್ಲ ಮೆಚ್ಚಿಸ್ಮೇಲೆ ಕೊನೆಗೆ ತಾಯಿ ಮೆಚ್ಕೊಂತಾರೆ ಅಂತ. ಸೊ ಇದೆಲ್ಲ ತಿಳಿತಾ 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 ತುಂಬಾ ವಿಷಯ ಇದೆ ಗುರುಮ. ನಮ್ಗೇನ್ ಹೊರಗಡೆಯಿಂದ ಏನು ನೋಡಂಗಿಲ್ಲ ಗುರುಮ. ನಾನು ಆಕ್ಚುಲಿ ಯಾವಾಗ್ಲೂ ನೀವು ನೋಡ್ದಾಗ್ಲೇ ಅನ್ಸುತ್ತೆ, ನೀವು ಅಷ್ಟು ಕಂಪೋಸ್ಡ್ ಆಗಿ ನೀವು ಮಾತಾಡೋದು, ಎಕ್ಸ್ಪ್ರೆಸ್ ಮಾಡೋದು, ಎಲ್ಲೂ ಏನು ಬೀಳೋದಿಲ್ಲ, ಎಲ್ಲ ಕ್ಲಾರಿಟಿ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀರಾ. ನಿಮ್ದು ನಾವು ಅಡಾಪ್ಟ್ ಮಾಡ್ಕೊಂಡ್ರೆ ನಾವ್ ಎಷ್ಟೋ ಸಕ್ಸೀಡ್ ಆಗ್ಬಿಡ್ತೀವಿ ಗುರು. ಮಾತಾಡೋದು, ಆ ಕಂಟ್ರೋಲ್ಡ್ ಆಗಿ ನೀವು ವರ್ಡ್ಸ್ ನಲ್ಲಿ ಸ್ಪೀಚ್ ಮಾಡೋದು, ಮತ್ತೆ ಏನ್ ಅನ್ಕೊಂಡ್ರೆ ಏನ್ ಹೇಳ್ಬೇಕಂತಿರ್ತಾರೆ ಅದನ್ನ ಕರೆಕ್ಟ್ ಆಗಿ ಕನ್ವೆ ಮಾಡ್ತೀರಾ. ಅಂದ್ರೆ ಒಂದು ಐಡಿಯಲ್ ವುಮೆನ್ ತರ ನೀವು ಆಕ್ಚುಲಿ. ಮೆನ್ಗೂ ಅಷ್ಟೇ ವುಮೆನ್ಗೂ ಅಷ್ಟೇ, ಏನ್ ಭೇದ ಭಾವ ಇಲ್ಲ. ನಿಮ್ಮಿಂದ ಕಲಿಯೋದು ನಮ್ಗೆ ಪ್ರೊಫೆಷನಲ್ ಲೈಫ್ ಅಲ್ಲಿ ಈ ತರ ಅಡಾಪ್ಟ್ ಮಾಡ್ಕೊಂಡ್ರೆ ನಿಮ್ ತರ ಒಂದು ಕಂಟ್ರೋಲ್ ಸ್ಪೀಚ್, ಕಂಟ್ರೋಲ್ ಟಾಕ್ ಎಲ್ಲ ಒಂಥರ ತುಂಬಾ ನಮ್ಗೆ ಅನ್ಸುತ್ತೆ, ಹೌದು ಈ ತರ ಕ್ವಾಲಿಟೀಸ್ ನಾವು ಅಡಾಪ್ಟ್ ಮಾಡ್ಕೊಬೇಕು ಅಂತ. ಎಷ್ಟೊಂದು ತುಂಬಾ ತಿಳ್ಕೊಳ್ಳೋ ತರ ಇರುತ್ತೆ ಗುರುಮ. ಶ್ಲೋಕ ನೀವು lalitha sahasranama ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ಹೇಳಿದ್ರಿ, ಬರೀ ಶ್ಲೋಕ ಅಲ್ಲ, ಲೈಫ್ ಜೀವನದ ಪಾಠ ಕಲಿಸ್ತೀವಿ, ಜೀವನದ ಪಾಠನು ನಡೀತಾ ಇರುತ್ತೆ, ಶ್ಲೋಕ ಜೊತೆ ಕಲಿಸ್ತಿರ್ತೀವಿ ಅಂತ. ಇದೆಲ್ಲ ತುಂಬಾನೇ ವಿಷಯಗಳು ಕಲಿತಿದೀವಿ ಗುರುಮ, ತುಂಬಾ ಕಲ್ತಿದೀವಿ. ಅದಕ್ಕೆ ಧನ್ಯವಾದ.
ಗುರುಮ ಯಾವಾಗ್ಲೂ ಹೆಲ್ತ್ ಇಶ್ಯೂಸ್ ಇತ್ತು. ನಾನು ಹೆಲ್ತ್ ಇಶ್ಯೂಸ್ ಬಂದು ಅಷ್ಟು ಡಿಪ್ರೆಸ್ ಆಗಿದ್ದೆ ಅಂತ ಹೇಳಿದ್ರೆ ನಂಗೆ ಬೇರೆ ಏನು ಇನ್ನೇನ್ ಬೇಡ ಅಂತ ಆ ಪರಿಸ್ಥಿತಿಗೆ ತಲುಪಿದೆ ಗುರುಮ.
ನಂಗೆ ಪ್ರತಿ ತಿಂಗಳು ಡಾಕ್ಟರ್ ಹತ್ರ ಹೋಗೋದು, ರಿಪೋರ್ಟ್ಸ್ ತಗೊಳ್ಳೋದು, ಟೆಸ್ಟ್ ಮಾಡಿಸೋದು, ಇದೇ ಸಮಸ್ಯೆ. ಎಷ್ಟು ಹೋದ್ರೂ ಮದ್ದಿಗೆ ಹಣ ಆಗ್ತಾ ಇದೆ ಗುರುಮಾ. ನಾನು ನಿಜವಾಗಿಯೂ ಕೆಲವು ಸಲ ನಂಗೆ ಆಶ್ಚರ್ಯ ಆಗುತ್ತೆ ಗುರುಮಾ, ನೀವ್ ಹೇಳ್ತೀರಾ ಇಲ್ಲಿ ನೀವು ಅಂತರ್ಮನಕ್ಕೆ ಜಾಯಿನ್ ಆದವರು ನಿಜವಾಗಿಯೂ ಪುಣ್ಯವಂತರು ಅಂತ. ಅವಾಗ ನಾನ್ ನನ್ನಲ್ಲೇ ಕ್ವೆಶನ್ ಮಾಡ್ಕೊಳ್ತೇನೆ, ನಾನು ಅಷ್ಟು ಯೋಗ್ಯತೆ ಇದೆಯಾ ನಂಗೆ, ನಾನು ಅಷ್ಟು ಒಳ್ಳೆಯವಳ ಅಂತ ಅನ್ನಿಸ್ತದೆ ನೀವ್ ಹೇಳುವಾಗ. ನಂಗೆ ಪುನಃ ಇವಾಗ ನಾನ್ ಯಾವಾಗ್ಲೂ ದೇವ್ರ ಹತ್ರ ಕೇಳ್ತೇನೆ, ನಂಗೆ ಪ್ರೊನೌನ್ಸಿಯೇಷನ್ ಚೆನ್ನಾಗಿಲ್ಲ, ಗೊತ್ತಿಲ್ಲ, ನಾನ್ ತಪ್ಪು ತಪ್ಪು ಹೇಳ್ತೇನೆ, ನಾನ್ ಫಸ್ಟ್ ಸಾರಿ ಕೇಳಿಯೇ ಹೇಳೋದು, because ನಂಗೆ ಗೊತ್ತು ನಾನು ಅಷ್ಟು ಚೆನ್ನಾಗಿ ಹೇಳೋದಿಲ್ಲ ಅಂತ. ಬಟ್ ನಂಗೆ ಪ್ರತಿ ದಿವಸ ನಾನು ಪ್ರಯತ್ನ ಮಾಡ್ತೇನೆ ಚೆನ್ನಾಗಿ ಹೇಳ್ಬೇಕು, ಹೇಗಾದ್ರೂ ದೇವ್ರನ್ನ ಚೆನ್ನಾಗಿ ಒಂದು ಖುಷಿ ಪಡಿಸ್ಬೇಕು. ಯಾಕಂದ್ರೆ ಯಾರಾದ್ರೂ ಚೆನ್ನಾಗಿ ಹೇಳುವಾಗ ನಂಗೆ ಖುಷಿ ಆಗತ್ತೆ. ಅದಕ್ಕೆ ನಾನು ಕೂಡ ಅದೇ ರೀತಿ ಅನ್ನಿಸ್ತೇನೆ, ಆ ಹೇಗಾದ್ರೂ ಚೆನ್ನಾಗಿ ಇಂಪ್ರೆಸ್ ಮಾಡ್ಬೇಕು ದೇವ್ರನ್ನು ಅಂತ. ಸೊ ಈ ನಂಗೆ ಇನ್ ಅಂತರ್ಮನ ಮತ್ತೆ lalitha sahasranama ಜಾಯಿನ್ ಆದ್ಮೇಲೆ ನನ್ ಮನೆಯಲ್ಲಿ ತುಂಬಾ ಚೇಂಜಸ್, ನನ್ ಲೈಫಲ್ಲಿ ಕೂಡ ತುಂಬಾ ಚೇಂಜಸ್ ಗುರುಮ. ನನ್ನ ಹಸ್ಬೆಂಡ್ ದೇವ್ರನ್ನೆಲ್ಲ ನಂಬ್ತಾ ಇರ್ಲಿಲ್ಲ, ಈಗ ಹೇಳ್ತಾ ಇದ್ದಾರೆ ನಂಗೆ ಕೂಡ lalitha sahasranama ಕಲಿಬೇಕು, ಆದ್ರೆ ಅವ್ರಿಗೆ ಕನ್ನಡ ಸ್ವಲ್ಪ ಸರಿ ಬರಲ್ಲ, ಅದಕ್ಕೆ ಸ್ವಲ್ಪ ಭಯ ಗುರುಮ. ನಮ್ದು ಸ್ವಲ್ಪ ಮಂಗಳೂರು ಕನ್ನಡ ಪ್ರೊನೌನ್ಸಿಯೇಷನ್ ಎಲ್ಲ ಸ್ವಲ್ಪ ಆಚೆ ಈಚೆ ಇರತ್ತೆ, ಸೊ ಫನ್ನಿ ಆಗಿರತ್ತೆ ಬೇರೆಯವರಿಗೆ. ಈ ತರ ಪರಿಸ್ಥಿತಿ. ನನ್ ಮಗಳು ಯಾವಾಗ್ಲೂ ಪಕ್ಕದಲ್ಲಿ ಬಂದು ಕೂತ್ಕೊಂಡು, ನಾನ್ ಕೂತ್ಕೊಳ್ಳ, ನಾನ್ ಕೂತ್ಕೊಳ್ಳ, ಇಲ್ಲ ಇಲ್ಲ ನೀನ್ ಹೋಗು, ಮತ್ತೆ ಹೇಳ್ತಾಳೆ ನೀನ್ ಯಾವಾಗ್ಲೂ ಗುರುಮ ಜೊತೆಗೆ ಕರ್ಕೊಂಡು ಹೋಗ್ತೀಯಲ್ಲ, ಮತ್ತೆ ಯಾಕೆ ಇಲ್ಲಿ ಕೂತ್ಕೊಳ್ಳಿಕ್ ಬಿಡೋದಿಲ್ಲ, ಆತರ ಎಲ್ಲ. ಮತ್ತೆ ತುಂಬಾ ಚೇಂಜಸ್ ನಮ್ ಮನೆಯಲ್ಲಿ, ಒಂಥರ ಲವ್ಲವಿಕೆ. ಮೊದ್ಲೆಲ್ಲ ಚಿಕ್ಕ ಚಿಕ್ಕ ವಿಷಯಕ್ಕೆ ಜಗಳ ಆಗ್ತಾ ಇತ್ತು, ಮಗಳು ಓದ್ತಾ ಇರ್ಲಿಲ್ಲ, ನಾನ್ ಕಿರಿಕಿರಿ ಮಾಡ್ತಾ ಇದ್ದೆ, ಇದೆಲ್ಲ ಕಿರಿಕಿರಿ ಆಗ್ತಾ ಇತ್ತು. ತುಂಬಾ ಚೇಂಜಸ್ ಅಂದ್ರೆ ತುಂಬಾ ಚೇಂಜಸ್. ನನ್ ಲೈಫ್ 10 ಇಯರ್ಸ್ ಅಲ್ಲಿ ಸ್ಟಾಗ್ನೆಂಟ್ ಆಗಿತ್ತು, ಬಟ್ ಇವಾಗ ನಂಗೊಂದು ಉತ್ಸಾಹ ಬಂದಿದೆ ಗುರುಮ. ಅಂದ್ರೆ ಅದೇ ನಾನು ಮತ್ತೆ ನೀವ್ ಹೇಳಿದ ಎಲ್ಲಗಳನ್ನ ನಾನ್ ಫಾಲೋ ಮಾಡ್ತೀನಿ, ನಾನ್ ಮಾಡ್ತೀನಿ. ನಂಗೆ ಈಗ ಏನಿಲ್ಲ, ನಂಗೆ ದೇವರಿಗೆ ಗ್ರಾಟಿಟ್ಯೂಡ್ ತೋರಿಸ್ಬೇಕು. ಯಾಕಂದ್ರೆ ನಾನು ಅಂತರ್ಮನಕ್ಕೆ, ನಂಗೆ ಯಾರು ಅಂತರ್ಮನ ಬಗ್ಗೆ ಹೇಳಲಿಲ್ಲ, ನಾನೊಂದು ಯೂಟ್ಯೂಬ್ ನೋಡ್ಕೊಂಡ್ ಬಂದದ್ದು, ಬಂದು ನಂಗೆ ಇನ್ನೊಂದು ಚಿಂತೆ, ನಂಗೆ ಇನ್ನೊಂದು 6 ಮಂತ್ಸ್ ಅಲ್ಲಿ lalitha sahasranama ಕ್ಲಾಸ್ ಮುಗಿಯತ್ತೆ, ಮತ್ತೇನ್ ಮಾಡೋದು ಅಂತ ಆಗಿದೆ ನಂಗೆ. ನಂಗೆ ಅಂದ್ರೆ ಅಷ್ಟೊಂದು ಖುಷಿ ನಾನು ಈ ಕ್ಲಾಸಲ್ಲಿ ಕೂತ್ಕೊಳ್ಳೋದು, ಕೇಳೋದು ಅಂದ್ರೆ ಅಷ್ಟು ನಂಗೆ ಮನಸ್ಸಿಗೆ ನೆಮ್ಮದಿ, ನಂಗೆ ಅಷ್ಟು ಹೇಳಲಿಕ್ಕಾಗದಷ್ಟು ತಾಯಿ ಕೊಟ್ಟಿದ್ದಾರೆ. ನಾನು ನನ್ನ ಒಂದು ಎರಡು ವಿಷಯ ಅಲ್ಲ ಗುರುಮ, ತುಂಬಾನೇ ನಂಗೆ ಹೆಲ್ಪ್ ತಾಯಿ ನಂಗೆ ಕೊಟ್ಟಿದ್ದಾರೆ. ಸೊ ನಂಗೆ ಏನಿಲ್ಲ ಈಗ ಗ್ರಾಟಿಟ್ಯೂಡ್ ಅಷ್ಟೇ, ಅದನ್ನು ಉಳಿಸ್ಕೊಳ್ಬೇಕು ನಂಗೆ. ನಂಗೆ ತಾಯಿ ಏನಾದ್ರೂ ಅನುಗ್ರಹ ಕೊಟ್ಟಿದ್ರೆ ನಾನು ಈ ದೇಗುಲಕ್ಕೆ ಬಂದಿದ್ದೀನಿ, ಇಲ್ಲಿ ನಾನು ಅದನ್ನು ಉಳಿಸ್ಕೊಳ್ಬೇಕು, ನಾನು ಇರೋ ತನಕ ಉಳಿಸ್ಕೊಳ್ಬೇಕು. ಅದು ಇನ್ನೂ ಕಷ್ಟದ ಕೆಲ್ಸ, ನಂಗೆ ಈಗ ಕೊಟ್ಟದ್ದನ್ನ ನಾನು ಉಳಿಸ್ಕೊಳ್ಬೇಕಾ ಅಂದ್ರೆ ನಂಗೆ ತುಂಬಾನೇ ಖುಷಿ ಗುರುಮ, ಇದು ಅಷ್ಟು ಖುಷಿಯಾಗಿದೆ. ನನ್ನ ಲೈಫಲ್ಲಿ ತುಂಬಾ ಚೇಂಜಸ್ ಆಗ್ತಾ ಇದೆ, ಹೆಲ್ತ್ ಆಗಿರ್ಲಿ, ನಂಗೆ ಏನೋ ಮಾಡ್ಬೇಕು, ಏನೋ ಕಲಿಬೇಕು, ಆ ಒಂದು ಕರೇಜ್ ಬಂದಿದೆ ಈಗ.
ಅದೇ ಇರ್ಲಿಲ್ಲ ನಂಗೆ. ಇಷ್ಟು ವರ್ಷ ದುಡ್ದ್ರು ಏನ್ ಮಾಡಿದ್ರು ಅದು ಇರ್ಲಿಲ್ಲ, ನೆಮ್ಮದಿ ಇರ್ಲಿಲ್ಲ ನಂಗೆ. ಈಗ ಅದೆಲ್ಲ ಇದೆ, ಮತ್ತೆ ಅಷ್ಟು ಸಾಕು ನಂಗೆ, ಅಷ್ಟೊಂದು ಧೈರ್ಯ ಬರ್ಬೇಕು, ನಂಗೆ ಅದಿರ್ಲಿಲ್ಲ. ಅಂದ್ರೆ ಹೆಲ್ತ್ ಇಶ್ಯೂಸ್ ಅಷ್ಟು ಇತ್ತು ಗುರುಮ, ಪ್ರತಿ ತಿಂಗಳು ಹೆಲ್ತ್ ಇಶ್ಯೂಸ್. ನಂಗೆ ಇನ್ನ ಏನೂ ದಾರಿ ಇಲ್ಲ ಅಂತ ಹೇಳಿ ದೇವ್ರ ಹತ್ರ ಅಳುವಾಗ ನಂಗೆ ಈ ಅಂತರ್ಮನದ್ದು ಗೊತ್ತಾದದ್ದು ಗುರುಮ. ಈ ತರ ಎಲ್ಲ ತುಂಬಾನೇ ಆಶ್ಚರ್ಯ, ನಂಗೆ ನೆನ್ಸ್ಲಿಕ್ಕೆ ಆಗದ್ದು ಇಲ್ಲ ನಡೀತಾ ಇದೆ ನನ್ನ ಲೈಫಲ್ಲಿ ಗುರುಮ. ಮತ್ತೆ ಎಲ್ರು ನನ್ನ ಫ್ಯಾಮಿಲಿಯಲ್ಲಿ ಕೇಳ್ತಾರೆ, ನೀನು ಈಗ ಹೆಲ್ತ್ ಅಲ್ಲೆಲ್ಲ ತುಂಬಾ ಹುಷಾರಿದ್ಯಲ್ಲ, ನಿಂಗೇನ್ ಪ್ರಾಬ್ಲಮ್ ಇಲ್ಲಲ್ಲ, ಹೇಗೆ ಏನ್ ಮಾಡ್ತಾ ಇದೀಯಾ, ಆತರ ಕೇಳುವ ಹಾಗೆ ಆಗಿದೆ. ಜನರು ನನ್ನನ್ನು ನೋಡಿ ಒಂದು ಅವ್ರಿಗೆ ಗೊತ್ತಾಗತ್ತೆ, ನಾನು ಹೇಳೋದಲ್ಲ, ಅವ್ರಿಗೆ ಗೊತ್ತಾಗತ್ತೆ ಖುಷಿಯಾಗಿದ್ದಾಳೆ, ಹೆಲ್ತ್ ಇಶ್ಯೂಸ್ ಇಲ್ಲ. ನಾನು ಹೇಳ್ತೇನೆ, ನಾನು lalitha sahasranama ಕ್ಲಾಸ್ ಓದ್ತಾ ಇದ್ದೇನೆ, ಹೋಗ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ ಅಂತೇಳಿ. ನಂಗೀಗ ಚೆನ್ನಾಗಿ ದೇವರನ್ನ ಇನ್ನೂ ಜಾಸ್ತಿ ಪೂಜೆ ಮಾಡ್ಬೇಕು, ಇನ್ನೂ ಖುಷಿ ಪಡಿಸ್ಬೇಕು ಅಂತಲೇ ಆಸೆ ಗುರುಮ. ಒಳ್ಳೆ ಪ್ಲೇಸ್ ಅಲ್ಲಿ ಇದ್ದೇನೆ ನಾನು, ನಾನು ಇನ್ನೂ ಜ್ಞಾನ ಹೆಚ್ಚಿಸ್ಬೇಕು, ಆತರ ಎಲ್ಲ ನಂದು ಇನ್ನೂ ಒಳ್ಳೇದಾಗ್ಬೇಕು, ಆತರ ನಂದು ಇನ್ನು ಮುಂದೆ ಮುಂದೆ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಗುರುಮ. Thank you, thank you Guruma, thank you Antarmana team ಕೂಡ. ಎಲ್ರು ಎಷ್ಟು ಆರ್ಗನೈಸ್ ಮಾಡಿ ಮಾಡ್ತಾ ಇದ್ದೇವೆ. ಗುರು ಪೌರ್ಣಿಮಾ ದಿವಸ ಸಾಮೂಹಿಕ ಪಾರಾಯಣ, ಅದ್ರಲ್ಲಿ ತುಂಬಾ ಎಫೆಕ್ಟಿವ್ ಇತ್ತು. ಅಂದ್ರೆ ಅದು ಫೀಲಿಂಗ್ಸ್ ನಮಗೆ ಅನುಭವ ಆದದನ್ನ ಹೇಗೆ ಹಂಚ್ಕೊಳ್ಬೇಕಂತ ಗೊತ್ತಿಲ್ಲ, ಬಟ್ ಅದ್ರಲ್ಲಿ ತುಂಬಾ ಶಕ್ತಿ ಇದೆ ಗುರುಮ. ನಾನು ಅದ್ ಹೇಗಾಗತ್ತೆ ಏನು ಅಂತ ನೋಡ್ಲಿಕ್ಕೆ ಬಂದದ್ದು, ನಂಗೆ ತುಂಬಾ ಖುಷಿ ಆಯ್ತು. ಇನ್ಮೇಲೆ ನಾನ್ ಮಿಸ್ ಮಾಡಲ್ಲ ಆ ತರ ಅನ್ನಿಸ್ತಾ ಇದೆ ನಂಗೆ. ಹುಣ್ಣಿಮೆ ಧ್ಯಾನದಲ್ಲಿ ಹೇಳಿದ್ರಿ 22, 2 years almost 1.5 years ನೀವು ತಕೊಂಡ್ರೆ ನಿಮ್ದೆಲ್ಲ ನೆಗೆಟಿವ್ ಎನರ್ಜಿ ಹೋಗುತ್ತೆ. ಸೊ ನಾನು ಆದಷ್ಟು ಪ್ರಯತ್ನ ಮಾಡ್ತೇನೆ, ನಾನು ಅಂತ ಏನೇನು ವರ್ಕ್ಶಾಪ್ಸ್ ಇರತ್ತೆ ಅದನ್ನೆಲ್ಲ ಜಾಯಿನ್ ಆಗ್ತೇನೆ. ಅದೇ ನಂಗೆ ತುಂಬಾ ಖುಷಿ ಅನ್ನಿಸ್ತದೆ, ನಂಗೆ ತುಂಬಾ ಹ್ಯಾಪಿನೆಸ್ ಸಿಕ್ಕಿದೆ. ಅದಕ್ಕೆ ನಾನು ಎಲ್ಲೆಲ್ಲೋ ಹೋಗಿ ಹಣ ಹಾಕಿ ಡಾಕ್ಟರ್ಸಿಗೆ ಮೆಡಿಸಿನ್ ಎಲ್ಲ ಹಾಕಿ ಸ್ಪೆಂಡ್ ಮಾಡ್ತಾ ಇದ್ದೆ. ಅದನ್ನ ನಾನು ಈಗ ಲಾಸ್ಟ್ 1 ಇಯರ್ ಇಂದ ಆತರ ಆಗಿಲ್ಲ. ಸೊ ನಂಗೆ ಅದು ಗ್ರಾಟಿಟ್ಯೂಡ್ ಇದೆ ಗುರುಮ. ನಾವು ಸಬ್ಮಿಸಿವ್ ಆಗಿರ್ಬೇಕು, ದೇವರ ಹತ್ರ ತಪ್ಪನ್ನು ಒಪ್ಕೊಳ್ಬೇಕು ಅಷ್ಟೇ. ನಂಗೆ ಬೇರೇನ್ ಗೊತ್ತಿಲ್ಲ, ಏನ್ ಕೇಳ್ಬೇಕು ಅಂತ ಗೊತ್ತಿಲ್ಲ, ಬಟ್ ಒಂದೇ ನಾನು ಅಂದ್ರೆ I am very submissive to God. ಅದಕ್ಕೆ ನನ್ನನ್ನ ಒಂದು ಒಳ್ಳೆ ಒಂದು ಕೈ ಬಿಡ್ಲಿಲ್ಲ ಅಂತ ಅನ್ಕೊಳ್ತೇನೆ ಗುರುಮ. ನನ್ನ ತಾಯಿ ಕೈ ಬಿಡ್ಲಿಲ್ಲ ಇಷ್ಟರವರೆಗೆ. ಬೇರೇನೋ ದೊಡ್ಡದೇನ್ ಮಾಡ್ಲಿಲ್ಲ, ಬಟ್ ನಂಗೇನು ಗೊತ್ತಿಲ್ಲ, ತಾಯಿಯನ್ನೇ ನಂಬಿದ್ದೇನೆ. ಖಂಡಿತ ನನ್ನನ್ನ ಇದು ಈ ಅಂತರ್ಮನಕ್ಕೆ ಜಾಯಿನ್ ಆದದ್, ನಾನ್ ಜಾಯಿನ್ ಆಗಿದ್ದೀನಿ, ಅದು ನೀವ್ ಹೇಳಿದಾಗೆ ಏನೋ ಆ ದೇವರದ್ದು ಸ್ವಲ್ಪ ಇದ್ದೇ, ಅದಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಇಲ್ಲದಿದ್ರೆ ನಾನು ಕೇಳ್ಕೊಳ್ತಾ ಇದ್ದೆ, ನಂಗೊಂದು ಒಳ್ಳೆ ಗುರುಗಳು ಕೊಡು, ನಂಗೆ ಕಲಿಬೇಕು, ನಂಗೆ ಕಲಿಬೇಕು ಅಂತ ತುಂಬಾ ತುಂಬಾ ಇದು ಹೇಳ್ತಾ ಇದ್ದೆ. ಬಟ್ ನಂಗೆ ಅದ್ ಹೇಗಾಯ್ತು ಎಲ್ಲ ತುಂಬಾ ಮ್ಯಾಜಿಕ್ ಅಂತ ಅನ್ನಿಸ್ತಾ ಇದೆ ಗುರುಮ.
ಇಲ್ಲಿ ಜಾಯಿನ್ ಆದದ್ದು. ನಾನು ಇಷ್ಟು ರೆಗ್ಯುಲರ್ ಆಗಿದ್ದೇನೆ, ನಾನು ಪ್ರತಿ ವರ್ಕ್ಶಾಪ್ಸ್ ಎಲ್ಲಾ ಕ್ಲಾಸ್ಗಳನ್ನು ಇಷ್ಟು ರೆಗ್ಯುಲರ್ ಆಗಿ ನಾನು ತಗೊಳ್ತೇನೆ ಅಂತ ಹೇಳಿದ್ರೆ ಅದ್ರಲ್ಲಿ ಒಂದು ಅಂದ್ರೆ ಅಷ್ಟು ನಾವು ತುಂಬಾ ಇನ್ವಾಲ್ವ್ ಆಗಿದ್ದೇವೆ ಗುರುಮ. ಪ್ರತಿ ಕ್ಲಾಸಲ್ಲಿ ಅಷ್ಟೊಂದು ಇರತ್ತೆ, ಕೇಳಲಿಕ್ಕೆ ಇರತ್ತೆ, ಜ್ಞಾನ ಇರತ್ತೆ, ನಮಗೆ ಬೇಕಾದದ್ದು ಡೈಲಿ ಬೇಸಿಸ್ ಅಲ್ಲಿ ಏನ್ ಬೇಕೋ ಅದನ್ನೇ ನೀವು ಹೇಳ್ತಾ ಇರೋದು. ಒಂದು ಹೆಂಗಸಿಗೆ ಹೇಗಿರ್ಬೇಕು, ಹೆಂಗಸ್ ಹೇಗಿದ್ರೆ ಮನೆ ಹೇಗಿರತ್ತೆ, ಒಂದು ಎಕ್ಸಾಂಪಲ್ ಆಗಿ ಹೇಳ್ತೀರಲ್ಲ ಗುರುಮ, ಅದು ನಿಜಕ್ಕೂ ನಂಗೆ ಅದು ತಟ್ಟಿದಾಗಿರತ್ತೆ ಒಂದೊಂದು ಮಾತುಗಳು ಕೂಡ. ನಾನ್ ಕೂಡ ಎಲ್ರ ತರ ನನ್ ಮಗಳ ಮೇಲೆ ಕಿರ್ಚೋದು, ಸಿಟ್ಟು ಇತ್ತು, ಬೇಜಾರಿತ್ತು, ಎಲ್ಲ ಮಾಡ್ತಾ ಇದ್ದೆ. ಬಟ್ ಇವಾಗ ನಾನ್ ಖುಷಿ ಇದ್ರೆ ನನ್ ಮನೆಯಲ್ಲಿ ಕೂಡ ಎಲ್ರು ಖುಷಿಯಾಗಿದ್ದಾರೆ. ಅವಾಗ ವ್ಯಾಲ್ಯೂ ಗೊತ್ತಾಯ್ತು, ಏನು ಆವಾಗದ್ದು ಮತ್ತೆ ಈಗದ್ದು ಡಿಫ್ರೆನ್ಸ್ ನಂಗೆ ಗೊತ್ತಾಗ್ತಾ ಇದೆ ಗುರುಮ. ಅವಾಗ ಈಗ ನಂಗೆ ಅನಿಸ್ತದೆ, ಓಕೆ ಇದೆಲ್ಲ ಬರ್ತಾ ಇದೆ, ನಾನು ಇನ್ನು ಒಳ್ಳೇದ್ ಮಾಡ್ಬೇಕು.
ನಾನು ಅಷ್ಟೇ ಗುರುಮ, ಎಲ್ಲದನ್ನು ನನಗೆ ಗೊತ್ತಿದೆ ಅಂತ ಅನ್ಕೊಂತಿದ್ದೆ. ಫಸ್ಟ್ ಲೈನ್ ಅಲ್ಲೇ ರಾಜ ಅಂತ ಆಕಾರ ಪ್ರೊನೌನ್ಸ್ ಮಾಡ್ದೆ, ಆಕಾರ ಇದ್ರೆ ಆಕಾರ ಮಾಡ್ದೆ. ಇದೇ ತರ ನಾನು ತುಂಬಾ ಮಿಸ್ಟೇಕ್ ಮಾಡ್ತಾ ಇದ್ದೆ. ಫಸ್ಟ್ ನಾನು ಈ ಕ್ಲಾಸಿಗೆ ಜಾಯ್ನ್ ಆಗೋಕ್ಕಿಂತ ಮುಂಚೆ ನಾನೇ ಕಲಿಯಕ್ಕೆ ಅಂತ ಸ್ವಲ್ಪ ಒಂದ್ 20 ಶ್ಲೋಕ ತನಕ ಕಲಿತಿದ್ದೆ. ಈ ಕ್ಲಾಸಿಗೆ ಜಾಯ್ನ್ ಆದ್ಮೇಲೆ ಗೊತ್ತಾಯ್ತು ನಾನು ಅದ್ರಲ್ಲಿ ಎಷ್ಟೊಂದ್ ಒತ್ತಕ್ಷರ ಮಿಸ್ಟೇಕ್ ಮಾಡ್ತಾ ಇದ್ದೆ ಅಂತ. ಅದು ಕೇಳಿಸ್ಕೊಳಬೇಕಾದಾಗ ಇಲ್ಲ ನಾನ್ ಕರೆಕ್ಟ್ ಆಗಿ ಹೇಳ್ತಿದ್ದೀನಿ ಅಂತ ನನಗೆ ಅನ್ನಿಸ್ತಿತ್ತು. ಆದ್ರೆ ಆಮೇಲೆ ಬರ್ತಾ ಬರ್ತಾ ಗೊತ್ತಾಯ್ತು ನಾನು ಅಲ್ಲಿ ಮಿಸ್ಟೇಕ್ ಮಾಡ್ದೆ, ಇಲ್ಲಿ ಮಿಸ್ಟೇಕ್ ಮಾಡ್ದೆ ಅಂತ ಅದೆಲ್ಲ ಸರಿಪಡಿಸ್ತಾ ಇದ್ದೆ. ಈಗ್ಲೂ ಕೆಲವೊಂದ್ಸಲಿ ಕ್ಲಾಸ್ ಅಲ್ಲೂ ಮಿಸ್ಟೇಕ್ ಮಾಡ್ತಾ ಇರ್ತೀನಿ, ಮತ್ತೆ ಅದನ್ನ ಕುತ್ಕೊಂಡು ಕ್ಲೀನ್ ಆಗಿ ಕಲಿತಾ ಇರ್ತೀನಿ ಅದನ್ನ. ಅದ್ ನನಗ್ ತುಂಬಾ ಖುಷಿ ಆಗತ್ತೆ. ಒಂಥರ ಹೇಗೆ ಅಂದ್ರೆ ಇವಾಗ ನಾವು ಚಿಕ್ಕವರಿದ್ದಾಗ ಸ್ಕೂಲಿಗೆ ಹೋದಾಗ ನಮಗೆ ಹೆಂಗೆ ಪಾಠ ಹೇಳ್ಕೊಡ್ತಾರಲ್ಲ, ಆತರ ನೀವ್ ಅದು ಹೇಳೋದ್ ನನಗೆ ತುಂಬಾ ಖುಷಿ ಆಗತ್ತೆ. ಅದ್ರಿಂದ ನಾನ್ ತುಂಬಾ ಕಲ್ತಿದ್ದೀನಿ ಗುರುಮಾ. ಆಮೇಲೆ ನಾನ್ ಈ ಕ್ಲಾಸಿಗೆ ಜಾಯ್ನ್ ಆಗಿದ್ದೆ ನಮ್ ಮಗುಗೋಸ್ಕರ ಅಂತ. ಈ ಕ್ಲಾಸಿಗೆ ಜಾಯ್ನ್ ಆದಾಗಿಂದ ನನ್ನಲ್ಲಿ ತುಂಬಾ ಚೇಂಜಸ್ ಬಂದಿದೆ. ನನ್ ಮಗನ ಆರೋಗ್ಯದಲ್ಲೂ ತುಂಬಾ ಚೇಂಜ್ ಆಗಿದೆ ಗುರುಮಾ. ಇಷ್ಟು ಲೇಟ್ ಆಗಿ ಸೇರ್ದೆ ನಾನು. ಇದು ಆಕ್ಚುಲಿ 2 ವರ್ಷದ ಹಿಂದೆನೆ ನನಗೆ ಗೊತ್ತಿದ್ರೇನೋ ಯಾಕೆ ಇಷ್ಟೊಂದ್ ಲೇಟ್ ಆಗಿ ಸೇರ್ದೆ ಅಂತ ಈಗೀಗ ಅನಿಸ್ತಾ ಇದೆ. ಬಹುಶಃ 2 ವರ್ಷ ಹಿಂದೆ ಸೇರಿದ್ದಿದ್ರೆ ಇಷ್ಟು ದಿನ ಹಾಕಿರೋ ಕಣ್ಣೀರು ಬೇಜಾರು ಏನು ಇರ್ತಿರ್ಲಿಲ್ಲ, ಇಷ್ಟ ಚೆನ್ನಾಗಿ ಇನ್ನೂ ಖುಷಿಯಾಗಿರ್ಬೋದಿತ್ತೇನೋ ಅಂತ ನನಗೆ ಯಾವಾಗ್ಲೂ ಫೀಲಿಂಗ್ ಆಗ್ತಾ ಇರತ್ತೆ ಅದು. ನಾನು ಒಂದು ನೀವ್ ಹಾಕ್ತಾ ಇರ್ತೀರಲ್ಲ ಗುರುಮಾ ವಿಡಿಯೋಸ್ ಎಲ್ಲ, ಅದ್ರ ಕೆಳಗಡೆ ಕಮೆಂಟ್ ನಾನು ಓದ್ತಾ ಇರ್ತೀನಿ. ಕೆಲವೊಂದು ಜನ ಅದ್ರಲ್ಲೂ ಹಾಕ್ತಾ ಇರ್ತಾರೆ, ಹೆಂಗ್ ಕಾಂಟ್ಯಾಕ್ಟ್ ಮಾಡೋದು, ನೀವು ಮಂಗ್ಳೂರು, ನಮ್ಮೂರು ಮಂಗ್ಳೂರು, ಮಂಗ್ಳೂರಲ್ಲಿ ಬಂದ್ ಕಾಂಟ್ಯಾಕ್ಟ್ ಮಾಡ್ತೀರಾ, ಅಲ್ಲಿ ಕ್ಲಾಸ್ ನಡ್ಕೊಡ್ತೀರಾ ಅಂತ ಯಾರೋ ಒಬ್ರು ಹಾಕಿದ್ರು ರೀಸೆಂಟ್ ಆಗಿ. ನಾನ್ ಅದಕ್ಕೆ ಮತ್ತೆ ನಾನು ಅವ್ರಿಗೆ ರಿಪ್ಲೈ ಮಾಡ್ದೆ, ಅಷ್ಟೆಲ್ಲ ಯಾಕೆ ಇದ್ ಮಾಡ್ತೀರಾ, ಅವ್ರು ಆನ್ಲೈನ್ ಕ್ಲಾಸ್ ತಗೊಂತಾರೆ, ಈ ಕಡೆ ನಂಬರ್ ಇದೆ, ಇದಕ್ ಕಾಂಟ್ಯಾಕ್ಟ್ ಮಾಡಿ ಅಂತ ನಾನು ಅವ್ರಿಗೆ ರಿಪ್ಲೈ ಮಾಡಿದ್ದೆ ಒಂದು. ಮತ್ತೆ ಬೇರೆಯವರಿಗೆ ನನ್ ಫ್ರೆಂಡ್ ಸರ್ಕಲ್ ಇರೋರಿಗೂ ನೀವು ಡೈಲಿ ಹಾಕೋ ವಿಡಿಯೋಸ್ ಎಲ್ಲ ಒಬ್ರಿಗೆ ಶೇರ್ ಮಾಡ್ತಾ ಇರ್ತೇನೆ. ನನ್ ಫ್ರೆಂಡು ಸ್ವಲ್ಪ ಕಷ್ಟದಲ್ಲಿದ್ದಾಳ, ಅವಳಿಗೂ ಹಾಕ್ತಾ ಇರ್ತೀನಿ.
ಆಮೇಲೆ ಬೇರೆಯವರಿಗೆಲ್ಲ ಹೇಳ್ತಿರ್ತೀನಿ, ನಾನ್ ನಮ್ಮ ಅಕ್ಕಂಗೂ ಸಮೇತ ಹೇಳಿದ್ದೀನಿ, ಅಕ್ಕ ನೀನು lalitha sahasranama ಕಲಿ ನೀನು, ಇದು ತುಂಬಾ ಚೆನ್ನಾಗಾಗತ್ತೆ, ನಿನ್ನ ಫ್ಯಾಮಿಲಿಯಲ್ಲಿರೋ ಎಲ್ಲಾ ಸಮಸ್ಯೆ ಹೋಗತ್ತೆ. ಮತ್ತೆ ಅವಳಿಗೆ ಇವಾಗ ಒಂದ್ 8 ವರ್ಷದ ಮಗಳಿದ್ದಾಳೆ, ಅವಳಿಗೂ ಹೇಳ್ತೀನಿ ಈ ಚಿಕ್ಕ ವಯಸ್ಸಿಂದಾನೇ ಹಾಕು, ತುಂಬಾ ಎಲ್ಲದ್ರಲ್ಲೂ ಒಳ್ಳೇದಾಗತ್ತೆ. ಯಾಕಂದ್ರೆ ನಾವು ಕಷ್ಟದಿಂದ ಬೆಳೆದ್ ಬಂದಿದ್ದು, ನಮ್ ಕಷ್ಟ ನಮ್ ಮಕ್ಳಿಗ್ ಬರ್ಬಾರ್ದು ಅನ್ಕೊಂತೀವಲ್ಲ, ಅದೇ ತರ ನೀನು ನಿನ್ ಮಗ್ಳಿಗ್ ಹಾಕೆ, ಒಳ್ಳೇದಾಗತ್ತೆ. ಅವಳ ಎಜುಕೇಶನ್ ಆಗಿರ್ಬೋದು, ಎಲ್ಲಾ ಲೈಫ್ ಸ್ಟೈಲ್ ಅಲ್ಲೂ ಅವಳು ಚೆನ್ನಾಗಿರ್ಬೇಕು. ನಮ್ಮ ಏನ್ ಆಸೆ ಆಕಾಂಕ್ಷೆ ಇರತ್ತಲ್ಲ ಅದನ್ನ ನಾವ್ ನಮ್ ಮಕ್ಳಲ್ಲಿ ಕಾಣ್ಬೇಕು ಅನ್ನೋದಿರತ್ತಲ್ಲ, ಇದು ಒಂದು ಒಳ್ಳೆ ಸ್ಟೇಜ್. ಅದು ಯಾವ್ದೋ ಒಂದ್ ಏನೋ ಒಂದ್ ಕಲ್ಸೋ ಬದ್ಲು ಇಂಥದೊಂದ್ ಕಲ್ಸಿದ್ರೆ ಅದು ನಮ್ ಲೈಫಿಗ್ ಒಳ್ಳೇದಾಗತ್ತೆ ಅಂತ ನಾನು ನಮ್ಮ ಅಕ್ಕಂಗೂ ಹೇಳಿದ್ದೀನಿ, ನನ್ ಫ್ರೆಂಡ್ ಸರ್ಕಲ್ಗೂ ತುಂಬಾ ಹೇಳಿದ್ದೀನಿ ಗುರುಮ. ಆಮೇಲೆ ನಂತರ ಇವಾಗ 2 ವರ್ಷದಿಂದನೇ ಗೊತ್ತಿದ್ದು ಮಿಸ್ಟೇಕ್ ಮಾಡಿ ತಪ್ಪು ಯಾರು ಮಾಡ್ಬಾರ್ದು ಅಂತ ನನ್ಗೆ ಗೊತ್ತಾಗಿದ್ದವ್ರಿಗೆ ಎಲ್ರಿಗೂ ಹೇಳ್ತಿರ್ತೀನಿ ನಾನು, ಕಲೀರಿ ನೀವು ಕಲೀರಿ, ಇದ್ರಿಂದ ತುಂಬಾ ಒಳ್ಳೇದಾಗತ್ತೆ ಅಂತ. ನಮ್ಮನೆಯವರು ಅಷ್ಟೇ ಫಸ್ಟಿಗೆ ಆ lalitha sahasranama ಏನೋ ಅಂತ ಅಷ್ಟೇ ಇದ್ದಿದ್ದು, ಬಟ್ ಇವಾಗ ಅವ್ರಿಗೇನೆ ಏನೋ ಒಂಥರ ಇವತ್ತು ಕ್ಲಾಸ್ ಇತ್ತ ಏನ್ ಹೇಳ್ಕೊಟ್ರು ಅಂತ ಅಷ್ಟು ಕ್ಯೂರಿಯಾಸಿಟಿಯಿಂದ ಬಂದ್ ಕೇಳ್ತಿರ್ತಾರೆ. ನೀವು ಪ್ರತಿ ಕ್ಲಾಸ್ ಅಲ್ಲೂ ಒಂದೊಂದು ಏನಾದ್ರೂ ಒಂದ್ ಸ್ಟೋರಿ ಬಂದಿರತ್ತಲ್ಲ, ಅದನ್ನ ನಾನು ಅವರಿಗೆ ಪ್ರತಿ ಸಲಿನೂ ಅವ್ರು ನಾನ್ ಮತ್ರೇನು ಅವರೇ ನನಗೆ ಕೇಳಿಸ್ಕೊಂತಾರೆ. ನಾನು ಅಡ್ಗೆ ಮಾಡ್ತಾ ಇದ್ರೆ ಅಲ್ಲೇ ಬಂದ್ ಕೇಳ್ತಾರೆ, ಇವತ್ತೇನಿತ್ತು, ಇವತ್ತೇನ್ ಹೇಳ್ಕೊಟ್ರು ಅಂತ ಅವ್ರು ಬಂದು ಕೇಳ್ತಿರ್ತಾರೆ. ಅಷ್ಟು ಅವರು ಇನ್ವಾಲ್ವ್ ಆಗ್ಬಿಟ್ಟಿದ್ದಾರೆ. ನಾನ್ ಅಂತಿದ್ದೆ, ರೀ ನಿಮಗೆ ನಿಜವಾಗ್ಲೂ ಟೈಮ್ ಇದ್ದಿದ್ರೆ, ಅವ್ರದ್ದು ಗ್ಯಾರೇಜ್ ಕೆಲ್ಸ ಅಲ್ಲ, ಫ್ರೀ ಇದ್ದಿದ್ರೆ ನಿಮ್ಗೂ ಒಂದ್ ಕ್ಲಾಸಿಗೆ ಜಾಯಿನ್ ಮಾಡಿಸ್ಬಿಡ್ತಿದ್ದೆ ಕಣ್ರಿ ನಾನ್ ನಿಮಗೆ ಅಂತ ಹೇಳ್ತಿದ್ದೆ. ನಿಮ್ ವಿಡಿಯೋಸ್ ಎಲ್ಲ ನಾನು ಅವ್ರಿಗೆ ತೋರಿಸ್ತಾ ಇರ್ತೀನಿ ಗುರುಮ, ನೋಡಿ. ಅದ್ ಯಾವ್ದ್ಯಾವ್ದು ನಾವ್ ಮಾಡ್ತೀವಲ್ಲ ಒಂದಷ್ಟು ನೀವು ನಮಗ್ ಅನುಕೂಲ ಆಗಿರೋದ್ರಲ್ಲಿ ನೀವು ಮಾಡಿ ಅಂತಂದಾಗ ಅದ್ರಲ್ಲಿ ಅವರು ಮಾಡ್ತಿರ್ತಾರೆ ಅದನ್ನ. ಅದು ತುಂಬಾ ಖುಷಿ ಪಟ್ಟಿದ್ದಾರೆ. ಮೊನ್ನೆ ಅದು ಅದೇ ಜಾಸ್ತಿ ಹುಷಾರಿಲ್ದೆ ಇರೋದು, ಪದೇ ಪದೇ ಯಾರಿಗೆ ಅನಾರೋಗ್ಯ ಸಮಸ್ಯೆ ಇರುತ್ತಲ್ಲ, ಅದು ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮನೆಯವ್ರೆ. ನಿಜವಾಗ್ಲೂ ನಾನು ಪ್ರತಿ ತಿಂಗ್ಳುನು ನಾನು ಈ ಕ್ಲಾಸಿಗೆ ಜಾಯಿನ್ ಆಗೋಕ್ಕಿಂತ ಹಿಂದೆ ಒಂದ್ ಹತ್ತತ್ರ ಒಂದ್ ವರ್ಷ ಅನ್ಸತ್ತೆ, ಒಂದ್ ವರ್ಷದಿಂದ ನಾನು ಪ್ರತಿ ತಿಂಗ್ಳುನು ಅಳ್ಬೇಕಿತ್ತು. ಯಾಕಂದ್ರೆ ನನ್ ಮಗನ್ಗೆ ಪ್ರತಿ ತಿಂಗ್ಳಿಗ್ ಒಂದ್ಸಲಿ ಹುಷಾರಿರ್ತಿರ್ಲಿಲ್ಲ ಗುರುಮ. ನಂಗೆ ತುಂಬಾ ಬೇಜಾರಾಗಿ ಏನಪ್ಪಾ ಈ ಜೀವನನೇ ಬೇಡ, ಸತ್ತೋಗ್ಬಿಡೋಣ ನಾನು ನನ್ ಮಗ ಅನ್ನೋಷ್ಟ್ರ ಮಟ್ಟಿಗೆ ನಾವ್ ತುಂಬಾ ಬೇಜಾರಾಗಿದ್ದೆ. ಇವಾಗ ಈಗ ರೀಸೆಂಟ್ ಒಂದ್ ಈ ಕ್ಲಾಸ್ ಸೇರಾದ್ಮೇಲೆ ಈಗ ಒಂದ್ ಇತ್ತಿತ್ರ ಒಂದ್ 2.5 ತಿಂಗಳಿಂದ ಅವನಲ್ಲಿ ಒಂದ್ ಸ್ವಲ್ಪ ಚೇಂಜಸ್ ಆಗಿರ್ಬೋದು, ಅದ್ ತರ ಏನ್ ಸಮಸ್ಯೆ ಐತಲ್ಲ ಆ ಸಮಸ್ಯೆ ಸ್ವಲ್ಪ ಅವಾಯ್ಡ್ ಆಗಿದೆ ಗುರುಮ. ಅದು ನನಗೆ ಇದು ತುಂಬಾ ಸಮಾಧಾನ ಅನ್ನಿಸ್ತು. ಎಷ್ಟೋ ಸಲ ಅನ್ಕಂತ ಇದ್ದೆ ನನ್ ಮಗನ್ಗೆ ಯಾಕೆ ಈ ಸಮಸ್ಯೆ ಆಗ್ಬಿಟ್ಟಿತ್ತಪ್ಪ ಅಂತ ತುಂಬಾ ಬೇಜಾರಾಗ್ತಾ ಇತ್ತು. ಇವಾಗ ಅದು ಕಂಟ್ರೋಲ್ ಆಗ್ತಾ ಇದೆ ಆ ಸಮಸ್ಯೆ ಅಂತ ಅನ್ಕೊಂಡಿದೀನಿ. ಅವನಿಗೆ ಕೊಟ್ಟಿರೋದು ಒಂದ್ ಥೆರಪಿ ಮಗು ಪಾಪುಗೆ. ನಾನ್ ಪ್ರತಿ ಸಲ ನೀವು ಸಿರಪ್ ನ ಕೈಯಲ್ಲಿ ಇಟ್ಕೊಂಡು ಹೇಳಿ ಸಂಜೆ ಒಂದ್ಸಲಿ, ರಾತ್ರಿ ಒಂದ್ಸಲಿ, ಬೆಳಗ್ಗೆ ಮತ್ತೆ ರಾತ್ರಿ ಹಾಕಕ್ಕಿದೆ ಅವನಿಗೆ ಸಿರಪ್. ಅದೊಂದ್ ಸಿರಪ್ ಮಾತ್ರ ದೇವ್ರ ಮುಂದೆನೆ ಇಟ್ಬಿಟ್ಟಿರ್ತೀನಿ ನಾನು. ಅದ್ ಹಾಕಬೇಕಾದಾಗ ಅದನ್ನ ಹೇಳಿ ಪ್ರತಿ ಸಲ ನೀವ್ ಎಷ್ಟು ಶ್ಲೋಕ ನಮಗ್ ಆಗಿದೆ ಅಲ್ಲ, ಈಗ 60 ತನಕ ಆಗಿತ್ತಲ್ಲ, ಅದ್ 60 ತನಕನೂ ಹೇಳಿ ಒಂದೇ ಸಲ ಡೈಲಿ ಒಂದ್ಸಲಿ ಎರಡ್ ಸಲಿ ಹೇಳಿ ಆ ಸಿರಪ್ನ ಅವನಿಗೆ ಕುಡಿಸ್ತೀನಿ ಗುರುಮ. ನನಗದು ತುಂಬಾ ಇಷ್ಟ ಅದು, ಯಾಕಂದ್ರೆ ಅದ್ರಿಂದ ಏನೋ ಒಂದ್ ನನ್ ಮಗನ್ಗ್ ಒಳ್ಳೇದಾಗ್ತಾ ಇದೆ ಅಂತ ನನಗ್ ಅನಿಸ್ತಾ ಇದೆ. ಯಾಕೆ ಇಷ್ಟು ದಿನ ನಾನ್ ಲೇಟ್ ಮಾಡ್ದೆ ಅಂತ ಬೇಜಾರು ಇದೆ ಹಂಗೆ ನನಗೆ. ಇಲ್ಲಿ ಬಂದ್ಬಿಟ್ರೆ ನಮ್ ಕಷ್ಟಗಳೆಲ್ಲ ಹೋಯ್ತು ಅಂತ ಇನ್ನ ಅದನ್ನ ನೆನ್ಸ್ಕೊಳೋ ಅವಶ್ಯಕತೆನೇ ಇಲ್ಲ ನನಗ್ ಅನ್ಸಿರೋ ಪ್ರಕಾರ. ಒಂದ್ ಸ್ವಲ್ಪ ದಿನದ ಕೆಳಗೇನು ನಾನ್ ಹೇಳಿದ್ದೆ, ಅದೇ ನಮ್ಮ ಮನೆಯವ್ರಿಗೆ ಹಿಂಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು ಅಂತ. ಕಾರಲ್ಲಿ ಇರೋರು ಅಲ್ಲ, ಎಲ್ಲರಿಗೂ ಪೆಟ್ಟಾಗಿದ್ರೇನು ಇವ್ರು ಸ್ವಲ್ಪದ್ರಲ್ಲೇ ಬಚಾವ್ ಆಗಿದ್ದು. ಡಾಕ್ಟ್ರು ಮಿನಿಮಮ್ ಒಂದ್ 5 ತಿಂಗ್ಳು ಬೆಡ್ ರೆಸ್ಟ್ ತಗೊಳ್ಳೇಬೇಕು, ಯಾಕಂದ್ರೆ ಜಾಸ್ತಿ ಏಟ್ ಆಗಿದೆ ಸ್ಪೈನಲ್ ಕಾರ್ಡ್ ಹತ್ರನೇ ಅಂತ ಅಂದ್ರು. ನಾನು ಡೈಲಿ ನಮ್ಮನೆಯವರಿಗೂ ನಾನು ಹಾಸ್ಪಿಟಲ್ ಅಲ್ಲಿ ಇದ್ದಾಗೆಲ್ಲಾನು ಲಲಿತಾ ಸಹಸ್ರನಾಮದು ನೀವು ನಮಗೆ ಏನ್ ಅರ್ಥ ವಿವರಣೆ ಹೇಳ್ತಿದ್ರಲ್ಲ ಅದನ್ನ ಹೇಳಿ ಕುತ್ಕೊಂಡ್ ಹೇಳಿ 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 ಹೇಳ್ತಾ ಇದ್ದೆ ಅವರಿಗೆ. ಅದ್ರಿಂದ ಅವ್ರು ನಾನ್ ನೋಡಿದ ಪ್ರಕಾರ ಬರೇ 1.5 ತಿಂಗ್ಳಿಗೆ ರೆಡಿ ಆಗಿದ್ದಾರೆ. ಇವಾಗ ಅಲ್ಲೇ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಗುರು. ಆ ದೇವ್ರು ದೊಡ್ಡದ್ರಲ್ಲಿ ಆಗೋದನ್ನ ತಪ್ಸಿ ಸಣ್ಣದ ಏನೋ ಮಾಡಿ ಅದನ್ನು ಪೂರ್ತಿ ಕ್ಲಿಯರ್ ಮಾಡಿದಾರಲ್ಲ, ಅದೇ ಖುಷಿ. ಎಷ್ಟು ಬೆನ್ನೋವು ಅವ್ರಿಗೆ ಒಂದು ಹೆಜ್ಜೆನೂ ಇಡಕ್ ಆಗ್ತಿರ್ಲಿಲ್ಲ ಅಂತವ್ರು ಇವಾಗ ಆರಾಮಾಗಿ ಕೆಲ್ಸ ಮಾಡ್ತಾರೆ. ಅವರು ಅಷ್ಟೇ ದೇವ್ರ ಮನೇಲಿ ಹೋಗ್ತಾರೆ, ಕೈ ಮುಗಿತಾರೆ, ಅದು ಫೋಟೋ ಬುಕ್ ಮೇಲಿರೋ ಫೋಟೋನ ನೋಡ್ತಾರೆ, ಖುಷಿ ಪಡ್ತಾರೆ. ಆಮೇಲೆ ನಿಮ್ದ್ ಏನ್ ನೀವ್ ರೆಮಿಡೀಸ್ ಹೇಳ್ತಿರಲ್ಲ ಅದ್ನೆಲ್ಲ ಮಾಡ್ತಾರೆ. ನನಗೆ ಖುಷಿ, ನನ್ ಗಂಡ ಇಷ್ಟೆಲ್ಲ ಮಾಡ್ತಾರಲ್ಲ ಒಳ್ಳೇದಾಗ್ಲಿ ಅವ್ರಿಗೆ ಅಂತ ಅದು ತುಂಬಾ ಖುಷಿ ಆಗತ್ತೆ ನನ್ಗೆ. ಇದೇ ಸಾಕ್ಷಿ ನನಗೆ ಆಗ್ತಾ ಇರೋದು ಪ್ರತಿನಿತ್ಯದಲ್ಲಿ ಜೀವನದಲ್ಲಿ. ನಾನ್ ನನ್ ಮಗನ್ ವಿಷಯದಲ್ಲಿ ನೋಡಿದ್ದಕ್ಕೆ ನನ್ಗೆ ಇದೇ ಸಾಕ್ಷಿ ಅಂತ ನನ್ಗೆ ಅನ್ಸಿದೆ. ಎಷ್ಟು ಡಾಕ್ಟ್ರು ಅಂತ ಅಂದ್ರೆ ಅದು ಲೆಕ್ಕನೇ ಇಲ್ಲ. ಹಾಸ್ಪಿಟ್ಲಿಗೆ ಸುತ್ತರ್ದಿದ್ದು ಅಂದ್ರೆ ಒಂದು ಲೆಕ್ಕನೇ ಇರ್ಲಿಲ್ಲ ಗುರುಮ, ಅಷ್ಟು ಹೋಗ್ತಾ ಇದ್ವಿ. ಬೇಸತ್ತು ಹೇಳ್ತೀವಲ್ಲ, ತುಂಬಾ ಬೇಜಾರಾಗಿ ಎಷ್ಟೋ ಸಲಿ ತಿಂಗ್ಳಿಗ್ ಒಂದ್ಸಲಿನಾದ್ರೂ ಕಣ್ಣಲ್ಲಿ ನೀರ್ ಹಾಕ್ತಾನೆ ಇರ್ಬೇಕಿತ್ತು. ಎಷ್ಟೋ ಸಲಿ ಅನ್ಕೊಂತಿದ್ದೆ ಮನೇಲಿ ನನ್ ಕಣ್ಣೀರ್ ಹಾಕ್ಬಾರ್ದು, ಅಳ್ಬಾರ್ದು, ಒಳ್ಳೇದಲ್ಲ ಅಂತ ಅನ್ಕೊಂಡ್ರೆ, ಆದ್ರೂ ಯಾವ್ದಾದ್ರೂ ಕಾರಣಕ್ಕೆ ಒಟ್ನಲ್ಲಿ ನನ್ ಮಗನ್ ವಿಷಯಕ್ಕೆ ನೋಡಿ ಬೇಜಾರಾಗಿ ಅಳೋದು, ಹಿಂಗಾಗೋದು, ಏನೇನೋ ಒಂಥರ. ಇವಾಗ ಈ ಕ್ಲಾಸಿಗೆ ಜಾಯಿನ್ ಆದಾಗಿಂದ ಈಗ ಒಂದ್ ಇತ್ತೀಚೆಗೆ ಒಂದ್ 2 ತಿಂಗಳಿಂದ ಒಂಥರ ನನ್ ಲೈಫೇ ಏನೋ ಒಂಥರ ಚೇಂಜ್ ಅನ್ಸುತ್ತೆ. ಆಮೇಲೆ ನಾನು lalitha sahasranama ಸ್ವಲ್ಪ ಜೋರಾಗಿ ಹೇಳ್ತಿರ್ತೀನಿ. ಜೋರಾಗಿ ಹೇಳ್ದಾಗ ನಮ್ಮ ಮನೆಯವರಿಗೆ ಕೇಳಿಸ್ಕೊಂತ ಇರ್ತಾರೆ, ಅದು ನನಗ್ ತುಂಬಾ ಖುಷಿ. ಆಮೇಲೆ ನಾವ್ ಹೇಳಬೇಕಾದಾಗ ಮನೆ ಏನೋ ಒಂಥರ ಹೇಳಿ ನಿಲ್ಸಿದಾದ್ಮೇಲೆ ಮನೇಲಿ ಏನೋ ಒಂಥರ ಪಾಸಿಟಿವ್ ತರ ಫೀಲ್ ಆಗತ್ತೆ ಗುರುಮ. ಅದೊಂಥರ ಆಗತ್ತೆ. ಅದು ಹೇಳಿದದು ಎಷ್ಟು ಚೆನ್ನಾಗಿ ಅಂದ್ರೆ ಪೂಜೆ ಮಾಡಿ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಹೇಳ್ತೀನಲ್ಲ, ಹೇಳಿ ಒಂದ್ 5 ನಿಮಿಷ ಸುಮ್ನೆ ಕುತ್ಕೊಂತೀನಿ ನಾನು. ಅವಾಗ ಏನೋ ಒಂಥರ ಪಾಸಿಟಿವ್ ಆಗಿ ಫೀಲು, ಏನೋ ಒಂದ್ ಹೊಸ ಚೈತನ್ಯ, ಇನ್ನೊಂದ್ ಏನೋ ಒಂದ್ ಕೆಲ್ಸ ಮಾಡೋಣ ಅನ್ನೋ ಫೀಲ್ ಆಗತ್ತೆ.
ಗುರುಮ.
ಸ್ಪಷ್ಟವಾಗಿ ಹೇಳ್ಬೇಕು. ಕೆಲವೊಂದ ಅಕ್ಷರಗಳು ಇಲ್ಲೇ ನಾನ್ ಮುಂಚೆ ಒಂದ್ ದಿವಸ ಓದ್ತಾ ಇದ್ದೆ, ವಿಧಾತ್ರಿ ಅಂತ ಹೇಳ್ತಿದ್ದಿಲ್ಲ, ವಿಧಾದ್ರಿ ಅಂತ ಹೇಳ್ತಿದ್ದೆ ನಾನು. ಅದ್ ಇವತ್ತು ನೀವ್ ಹೇಳ್ಕೊಟ್ಮೇಲೆ ನನ್ಗದು ಓ ವಿಧಾತ್ರಿ ಇದೆ ಅಲ್ವಾ, ನಾನು ಇಷ್ಟ ದಿವಸ ವಿಧಾದ್ರಿ ಅಂತ ಹೇಳ್ಕೊಂತಿದ್ದೆ ಅಂತ ಅದು ನನಗೆ ಅನ್ನಿಸ್ತು. ನೀವು ಅವ್ರಿಗೆ ಕರೆಕ್ಷನ್ ಮಾಡೋಕ್ಕಿಂತ ಮುಂಚೆನೂ ಅಷ್ಟೇ ಕಾಮ್ಯ ಕಾಮಲ ಕಲಾರೂಪ ಅಂತ ನಾನು ಹೇಳ್ತಿದ್ದೆ. ಅದ್ ನಮ್ಗೆ ಎಷ್ಟೊಂದ್ ಸತಿ ಸ್ಪಷ್ಟತೆನೇ ಇರಲ್ಲ ಅಂದ್ರೂ ಕೂಡ ಹೇಳ್ತಾ ಇರ್ತೀವಿ, ಅದು ತಪ್ಪು. ನಾನು ಹಾಗೆ ತಪ್ಪು ಆಮೇಲೆ ಇದು ದೇವ್ರ ಹತ್ರ ಕೂತಾಗ ನಾನು ಅಷ್ಟೇ ಎಷ್ಟೊಂದ್ ಸತಿ ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಪ್ಪ ಅಂತ ಕೇಳ್ಕೊತೀವಿ, ತಪ್ಪಾಗಿದೆ ಅಂತ ಕೇಳ್ಕೊಳಲ್ಲ. ಅದು ನಾನು ಎಷ್ಟೊಂದ್ ದಿವಸದಿಂದ ಅಂದ್ರೆ ಪ್ರಯತ್ನ ಪಡ್ತಿದ್ದೀನಿ. ಕೋಪ ಮಾಡ್ಕೊಂಡಾಗೂ ಅಷ್ಟೇ, ನಾನ್ ಯಾಕೆ ಕೋಪ ಮಾಡ್ಕೋಬೇಕು, ಪರವಾಗಿಲ್ಲ, ಯಾರಾದ್ರೂ ನನ್ ಮೇಲೆ ಪರವಾಗಿಲ್ಲ, ಒಂದ್ ಸ್ವಲ್ಪ ಹೊತ್ ನಾನ್ ಸಮಾಧಾನ ಕೂತ್ ಬಿಡೋಣ, ಏನಾಗುತ್ತೆ ಆಗ್ಲಿ ಅನ್ನೋ ತರ. ಈಗ antarmana ದ್ ಸೇರಿದ್ಮೇಲೆ ಎಷ್ಟೊಂದ್ ಸತಿ ಕೋಪ ಕಮ್ಮಿ ಆಗಿದೆ ನನಗೆ. ಎಷ್ಟೊಂದ್ ಸತಿ ಆ ಕೋಪನ ಕೇಳೋದು ಕೇಳಿಸ್ಕೊತೀನಿ, ಯಾರಾದ್ರೂ ಏನಾರು ಅಂತಿದ್ರೆ ಆಮೇಲೆ ಸುಮ್ಮನೆ ಆಗ್ಬಿಡ್ತೀನಿ. ಅದು ಸ್ವಲ್ಪ ಇಂಪ್ರೂವ್ ಆಗಿದ್ದೀನಿ, ಅದ್ರಿಂದ ನನಗ್ ಸ್ವಲ್ಪ ನೆಮ್ಮದಿ ಕೂಡ ಸಿಕ್ಕಿದೆ. ಹೌದು ಗುರುಮ, ನೀವ್ ಹೇಳೋದೆಲ್ಲ ಸರಿ ಇರುತ್ತೆ. ಇದ್ರೆ ಇದು ಸ್ಪಷ್ಟತೆ ಇರ್ಬೇಕು. ಅದೆಲ್ಲ ಇವತ್ತಿನ ಕ್ಲಾಸಿಂದ ಅರ್ಥ ಆಯ್ತು ಗುರುಮ. Thank you ಗುರುಮ.